ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಡಿಸಿ ಟ್ರಸ್ಟ್ ಬಸವನ ಭಾಗ್ಯವಾಡಿ ಹಾಗೂ ಪಶು ಆಸ್ಪತ್ರೆ ಮನಗೂಳಿ ಇವರಿಂದ ವಿಜಯಪುರ ಜಿಲ್ಲೆಯ ಬಸವನ ಭಾಗ್ಯವಾಡಿ ತಾಲೂಕಿನ ನಂದಿಹಾಳ ಪಿಯು ಗ್ರಾಮದಲ್ಲಿ ರೈತ ಕ್ಷೇತ್ರ ಪಾಠಶಾಲೆ ಹಾಗೂ ಜಾನುವಾರು ಆರೋಗ್ಯ ಶಿಬಿರಾಚರಣೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಯೋಜನೆ ಅಡಿಯಲ್ಲಿ ಹಾಗೂ ಅವರ ಸಂಸ್ಥಾಪಕರಾದ ವೀರೇಂದ್ರ ಹೆಗಡೆ ಅವರು ಹಾಗೂ ಅವರ ಮಾತೃಶ್ರೀ ಆದ ಅವರು ಹೇಮಾವತಿ ಅವರ ಯೋಜನೆ ಅಡಿಯಲ್ಲಿ ಇವತ್ತು ನಂದ್ಯಾಳ ಗ್ರಾಮದಲ್ಲಿ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿದೆ ಈ ಆರೋಗ್ಯ ಶಿಬಿರದಲ್ಲಿ ಶಿಬಿರದಲ್ಲಿ ನಾವು ಒಂದು ಹೆಚ್ಚಿಗೆ ಏನಂದ್ರೆ ಆರೋಗ್ಯ ರಕ್ಷಣೆ ಮಾಡಬೇಕನ್ನೋ ಉದ್ದೇಶದಿಂದ ಜಾನುವಾರುಗಳನ್ನು ವಿಚಾರ ಮಾಡಲಾಗಿ ಇಲ್ಲಿ ಎಲ್ಲಿ ಲಸಿಕೆಯನ್ನು ಹಾಕಲಾಗುತ್ತೆ ಈಗ ಎಲ್ಲ ಹೆಸರಿ ಅಲ್ಲೆಲ್ಲಿ ಅಲ್ಲೆಲ್ಲೇ ಕಾಣಿಸ್ಕೊಳಕಿ ಮತ್ತೊಮ್ಮೆ ನಾವು ಲಸಿಕೆಯನ್ನು ಹಾಕ್ಬೇಕಂತ ಅಂದು ವಿಚಿತವಾಗಿ ಗವರ್ಮೆಂಟ್ ಇಂದ ಲಸಿಕೆ ಹಾಕಿದ್ವು ಜಾನುವಾರುಗಳನ್ನು ರಕ್ಷಿಸುವ ಸಲುವಾಗಿ ಧರ್ಮಸ್ಥಳ ಧರ್ಮಾಧಿಕಾರಿಗಳಾದ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರು ಹಾಗೂ ಮಾತುಶ್ರೀ ಹೇಮಾವತಿ ವೀರೇಂದ್ರ ಹೆಗಡೆಯವರು ಅವರು ಕ್ಷೇತ್ರ ಪಾಠಶಾಲೆ ಹಮ್ಮಿಕೊಂಡಿದ್ದು ಹಮ್ಮಿಕೊಂಡಿತು ಲಸಿಕೆ ಜಾನುವಾರುಗಳಿಗೆ ಹಾಕಿಸಿದ್ರೆ ಚರ್ಮದ ಗಂಟು ರೋಗ ನಿಯಂತ್ರಣ ಸಲುವಾಗಿ ನಿಮ್ಮ ಅತ್ಯುತ್ತಮ ಜೀವನಕ್ಕಾಗಿ ಲೈಫ್ ಇನ್ಸೂರೆನ್ಸ್ ಮತ್ತು ಹೆಲ್ತ್ ಇನ್ಶೂರೆನ್ಸ್ ಅನ್ನ ಪಾಲಿಸಿ ಈ ಪಾಲಿಸಿಯಲ್ಲಿ ಸುವರ್ಣ ಅವಕಾಶ ಒಂದು ತಿಂಗಳು ರಿಯಾಯಿತಿ ದರದಲ್ಲಿ ಏಜೆಂಟ್ ಮುಖಾಂತರ ಹಳೆ ಪಾಲಿಸಿಗಳ ಮೇಲೆ ಲೋನ್ ಸಹ ಮಾಡಿಕೊಡಲಾಗುತ್ತೆ ಈ ಸುವರ್ಣ ಅವಕಾಶವನ್ನು ಉಪಯೋಗಿಸಿಕೊಳ್ಳಿ ಸಂಪರ್ಕಿಸಿ ವಿಜಯ್ ಕುಮಾರ್ ಎನ್ ಒಂಬತ್ತು ಏಳು ನಾಲ್ಕು ಸೊನ್ನೆ ಎಂಟು ಸೊನ್ನೆ ಎರಡು ಐದು ನಾಲ್ಕು ಎಂಟು ಎಲ್ಲಾ ರೈತರು ಜಾನುವಾರುಗಳಿಗೆ ಟಾನಿಕ್ ಔಷಧಿಗಳನ್ನು ರೈತರು ಪಡೆದುಕೊಳ್ಬೇಕಂತ ಮನಗೂಳಿಯ ಪಶು ವೈದ್ಯರಾದ ಎಚ್ ಎನ್ ನ್ಯಾಮಗೌಡ ಹೇಳಿದ್ರು ಈ ಲಸಿಕೆಯನ್ನು ಎಲ್ಲಸ್ರಿ ಅಂದ್ರೆ ಚರ್ಮಗಂಠದ ರೋಗ ಆ ರೋಗವನ್ನು ರಕ್ಷಿಸಬೇಕಂದ್ರೆ ಎಲ್ಲಸ್ರಿ ಒಂದೇ ಅದಕ್ಕೆ ಇದು ಆಧಾರ ಅಥವಾ ಅದಕ್ಕೆ ಇದು ಆರೋಗ್ಯವನ್ನು ಕಾಪಾಡಬೇಕಂದ್ರೆ ಅದೊಂದು ಲಸಿಕೆ ಒಂದೇ ಮದ್ದಾಗಿರ್ತದೆ ಆದ ಕಾರಣ ಇಲ್ಲಿ ಲಸಿಕೆಯನ್ನು ಹಾಕ್ತಿದಿವೆ ಇದರಲ್ಲಿ ನಾವು ಪಶು ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಎಚ್ ನ್ಯಾಮಗೌಡರು ಹಾಗೂ ರಾಜು ಅವರು ರಾಜು ಅವರು ಹಾಗೂ ಹಾಗೂ ನಮ್ಮ ಕುಸುವಿಕೆ ಪರೀಕ್ಷಕರಾದ ಆರ್ ಎಸ್ ನಾಯಕ್ ಅವರು ಹಾಗೂ ಮತ್ತು ನರಳಿ ಮೈತ್ರಿ ಕಾರ್ಯಕರ್ತರು ಇವರೆಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಕೊಡ್ಸಕತ್ತಾರ ಆದ್ದರಿಂದ ಇದನ್ನು ಎಲ್ಲರೂ ರೈತ ಬಾಂಧವರು ಇಲ್ಲಿ ತಮ್ಮ ತಮ್ಮ ಜಾನುವಾರುಗಳನ್ನು ತಂದು ತಮ್ಮ ಲಸಿಕೆಯನ್ನು ಹಾಕಿಸಿ ಅದರ ಜೊತೆಗೆ ಮತ್ತು ಮೆಕ್ಕೆಜೋಳ ಮೇವಿನ ಬೀಜ ಪಾಕೆಟ್ಗಳನ್ನು ಮತ್ತು ಲಿವರ್ ಟಾನಿಕ್ ಟಾನಿಕ್ ಔಷಧಿಗಳನ್ನು ವಿತರಿಸಲಾಗುವುದು ಆದ ಕಾರಣ ರೈತ ಎಲ್ಲರೂ ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿದ್ದಾರೆ ಈ ಸಂದರ್ಭದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಟ್ರಸ್ಟಿನ ಕೃಷಿ ಮೇಲ್ವಿಚಾರಕರಾದ ರಾಜು ಬೆಟಗೇರಿ ಪಶುವೈದ್ಯ ವೈದ್ಯ ಪರೀಕ್ಷಕರು ಆರ್ ಎಸ್ ನಾಯಕ್ ಮೈತ್ರಿ ಕಾರ್ಯಕರ್ತರಾದ ಪವನ್ ನೆರಳೆ ಪಶು ಶಕಿಯರಾದ ಕಸ್ತೂರಿ ಕಂಬಾರ್ ಹಾಗೂ ಇತರರು ರೈತರು ಭಾಗಿಯಾಗಿದ್ದರು